ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಪಿತೃಪಕ್ಷದ ಬಗ್ಗೆ ಮಾಹಿತಿಯನ್ನು ಕೂಡ ಸ್ವಲ್ಪ ಮಟ್ಟಿಗೆ ಕೊಟ್ಟಿದ್ದೀನಿ. ಹಾಗಾಗಿ ಇನ್ನೂ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಕಮೆಂಟ್ ಬಾಕ್ಸ್ನ ಕೆಳಗಡೆ ಕೂಡ ಹಾಕಿರ್ತೀನಿ. ಜೊತೆಗೆ ವಿಡಿಯೋ ಹಿಂದೆ ಕೂಡ ಆ ಮಾಹಿತಿಯ ಒಂದು ಲಿಂಕ್ ಬರುತ್ತೆ, ದಯವಿಟ್ಟು ಆ ಮಾಹಿತಿಯನ್ನು ನೋಡಿ. ಇನ್ನು ಇವತ್ತು ಯಾರು ಮಾಹಿತಿಯನ್ನು ನೋಡ್ತಿದ್ದೀರಾ ಅವರಿಗೆ ಈ ಒಂದು ಮಾಹಿತಿ ಅನುಕೂಲ ಆಗಬಹುದು ಅಂತ ಕೂಡ ಭಾವಿಸ್ತೀನಿ. ಹಾಗಿದ್ರೆ ಬನ್ನಿ ಪಿತೃಪಕ್ಷದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರೂ ಕೂಡ ಹುಟ್ಟಿದಾಗಿನಿಂದ ಐದು ಋಣಗಳಿಗೆ ಭಾಜನರಾಗಿರ್ತೀವಿ ಅಂತ ಹೇಳಲಾಗುತ್ತೆ. ತಮ್ಮ ಜೀವಿತಾವಧಿಯಲ್ಲಿ ಅಂದರೆ ಬದುಕಿದ್ದಾಗಿನಿಂದ ಈ ಐದು ಋಣಗಳಿಂದ ಮುಕ್ತಿ ಹೊಂದಿದಲ್ಲಿ ಮಾತ್ರ ನಮಗೆ ಅಂತಿಮವಾಗಿ ಸದ್ಗತಿ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಆ ಐದು ಋಣಗಳು ಯಾವುದು ಅಂತ ನೋಡಿದ್ರೆ ದೇವಋಣ, ಹಾಗೆ ಋಷಿ ಋಣ, ಪಿತೃಋಣ, ಭೂತ ಋಣ ಮತ್ತು ಮನುಷ್ಯ ಋಣ. ಈ ಐದು ಋಣಗಳಲ್ಲಿ ಪಿತೃ ಋಣವನ್ನು ತೀರಿಸುವ ಸಲುವಾಗಿ ನಾವು ಮಾಡುವಂಥ ಪ್ರಕ್ರಿಯೆಯನ್ನೇ ಶ್ರಾದ್ದ ಕರ್ಮ ಅಥವಾ ಶ್ರಾದ್ದ, ಇನ್ನು ಆಡು ಭಾಷೆಯಲ್ಲಿ ಹೇಳೋದಾದರೆ ತಿಥಿ ಅಂತ ಕರೆಯೋದು. ನಮ್ಮ ಧರ್ಮದ ನಂಬಿಕೆಗಳ ಪ್ರಕಾರ ಒಂದು ಕುಟುಂಬದ ಮೂರು ತಲೆಮಾರಿನ ಹಿರಿಯರು ಅಥವಾ ಪಿತೃಗಳ ಆತ್ಮವೇನಿರುತ್ತೆ ಪಿತೃಲೋಕದಲ್ಲಿ ಶಾಶ್ವತ ಸ್ಥಾನವನ್ನು ಇನ್ನೂ ಕೂಡ ಪಡೆಯಲಾಗದೆ ಅವರು ಭೂಮಿ ಮತ್ತು ಸ್ವರ್ಗದ ನಡುವೆ ಇರುವಂಥ ಒಂದು ಪ್ರದೇಶದಲ್ಲಿ ವಾಸವನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅಂಥವರಿಗೆ ಸದ್ಗತಿಯನ್ನು ಕೊಡೋದಕ್ಕಾಗಿ ನಮ್ಮಲ್ಲಿ ಒಂದು ವರ್ಷ ಅಂತ ಏನು ನಾವು ಲೆಕ್ಕಕ್ಕೆ ತಗೋತೀವಿ ಅದು ದೇವಲೋಕದಲ್ಲಿ ಒಂದು ದಿನಕ್ಕೆ ಸಮ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನವನ್ನು ಅಥವಾ ನಾವು ಎಡೆಯನ್ನು ಇಡುವಂತಹ ಒಂದು ಸಂಪ್ರದಾಯವನ್ನು ಆಚರಣೆಯನ್ನು ಮಾಡಿ ಶ್ರಾದ್ದವನ್ನು ಮಾಡುವಾಗ ಶ್ರಾದ್ದ ತಂದೆಯದಾಗಿದ್ದರೆ ಅವರ ಅಪ್ಪ ಹಾಗೆ ತಾತ ಮತ್ತು ಮುತ್ತಾತನಿಗೆ ಇದು ಸಲ್ಲುತ್ತೆ. ತಾಯಿಯ ಒಂದು ಶ್ರಾದ್ದ ಆಗಿದ್ದರೆ ತಾಯಿ ಹಾಗೆ ಅವರ ಅಜ್ಜಿ ಮತ್ತು ಅವರ ಮುತ್ತಜ್ಜಿ, ಹೀಗೆ ಮೂರು ತಲೆಮಾರಿನ ಪೂರ್ವಜರಿಗೆ ಈ ಪಿಂಡ ಪ್ರದಾನ ಹಾಗೆ ತರ್ಪಣ ಕೊಡುವಂತಹ ಅಥವಾ ಎಡೆ ಇಡುವಂತಹ ಒಂದು ಸಂಪ್ರದಾಯವನ್ನು ಮಾಡ್ಕೊಂಡು ಬಂದರೆ ಈ ಮೂರು ತಲೆಮಾರಿಗೆ ನಾವು ಸದ್ಗತಿಯನ್ನು ದೊರಕಿಸಿದಾಗೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಮತ್ತೊಂದು ಒಂದು ನಂಬಿಕೆಯ ಪ್ರಕಾರ ಹೇಳೋದಾದರೆ ಪಿತೃಪಕ್ಷದ ಆರಂಭವಾಗುವಾಗ ಸೂರ್ಯನು ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡಿ ನಂತರದ ಒಂದು ಮುಂದಿನ ರಾಶಿಗೆ ಹೋಗುವಂತಹ ಮಧ್ಯದ ಸಮಯದಲ್ಲಿ ಪಿತೃಗಳ ಆತ್ಮವು ಭೂಮಿಯಲ್ಲಿರುವಂತಹ ತಮ್ಮ ವಂಶಜರ ಮನೆಗಳಿಗೆ ಬಂದು ವಾಸವನ್ನು ಮಾಡುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೆ ನೀವು ನೋಡ್ಬೋದು, ಸೂರ್ಯನು ಕನ್ಯಾ ರಾಶಿಗೆ ಅಂದರೆ ಈಗ ಸೋಮವಾರ ಪ್ರವೇಶವನ್ನು ಮಾಡಿದ್ದಾನೆ. ಹಾಗೆ ಮುಂದಿನ ರಾಶಿ ತುಲಾ ರಾಶಿಗೆ ಅಕ್ಟೋಬರ್ ಹದಿನೇಳನೇ ತಾರೀಕು ಪ್ರವೇಶವನ್ನು ಮಾಡ್ತಾನೆ. ಹಾಗಾಗಿ ಈ ಸಮಯದಲ್ಲೇ ನಾವು ಪಿತೃಪಕ್ಷದ ಆಚರಣೆಯನ್ನು ಕೂಡ ಮಾಡ್ತೀವಿ. ಹಾಗಾಗಿ ಅವರಿಗೆ ಸದ್ಗತಿಯನ್ನು ಕೊಡಿಸುವಂತಹ ಸಲುವಾಗಿ, ಹಾಗೆ ಅವರಿಗೆ ಯಾವುದೇ ರೀತಿ ನಿರಾಶೆಗಳು ಆಗದೇ ಇರೋ ರೀತಿಯಲ್ಲಿ, ಹಾಗೆ ಅವರಿಂದ ನಮಗೆ ಯಾವುದೇ ರೀತಿ ಪಿತೃಶಾಪಗಳು ಅಥವಾ ಪಿತೃದೋಷಗಳು ಬಾರದೇ ಇರಬೇಕು ಅಂತಂದರೆ ನಾವು ಈ ಪಕ್ಷ ಮಾಸದಲ್ಲಿ ಕನಿಷ್ಠ ಏನನ್ನು ಮಾಡಲಿಲ್ಲ ಅಂದರೂ ಕೂಡ ಕನಿಷ್ಠ ಅವರಿಗೆ ಅನ್ನ ಆಹಾರವನ್ನು ನೀಡಬೇಕಾಗುತ್ತೆ. ಹಾಗಾಗಿಯೇ ಪಕ್ಷವನ್ನು ನಾವು ಪಿತೃಪಕ್ಷದ ಆಚರಣೆಗಳನ್ನು ಮಾಡಲೇಬೇಕು. ಹಾಗಿದ್ರೆ ಯಾಕೆ ಪಿತೃಪಕ್ಷದ ಆಚರಣೆಯನ್ನು ಮಾಡಬೇಕು ಅಂತ ತಿಳಿದಿದ್ದಾಯಿತು. ಈಗ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಯಾವ ದಿನ ಯಾರಿಗೆ ಅಂದರೆ ಯಾವ ರೀತಿ ಮರಣವನ್ನು ಹೊಂದಿದವರಿಗೆ ನಾವು ಪಕ್ಷವನ್ನು ಮಾಡಬೇಕಾಗುತ್ತೆ ಎಂಬುದನ್ನು ನೋಡೋಣ. ಮೊದಲನೇ ದಿನ ಅಂದರೆ ಪ್ರತಿಪದ ಮೊದಲನೇ ದಿನ ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷದ ಪಾಡ್ಯ ತಿಥಿಯಲ್ಲಿ ಮೃತರಾದವರಿಗೆ ಅವತ್ತು ಅಂದರೆ ಪ್ರತಿಪಾದ ದಿನದಂದು ಶ್ರಾದ್ದವನ್ನು ಮಾಡಬೇಕು. ಹಾಗೆ ಈ ದಿನ ತಾಯಿಯ ಅಜ್ಜ ಹಾಗೆ ಅಜ್ಜಿಗೆ ಶ್ರಾದ್ದವನ್ನು ಮಾಡೋಕ್ಕೆ ಈ ದಿನ ಅಂದರೆ ಪ್ರತಿಪದ ಒಂದು ತಿಥಿ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇನ್ನು ದ್ವಿತೀಯ ತಿಥಿ ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷದ ದ್ವಿತೀಯ ತಿಥಿಯಲ್ಲಿ ಯಾರು ಮೃತರಾಗಿರ್ತಾರೆ, ಹಾಗೆ ದ್ವಿತೀಯ ತಿಥಿಯಲ್ಲಿ ಮಾಡಿದಂತಹ ಶ್ರಾದ್ದ ಬಹಳ ಶ್ರೇಷ್ಠಕರ ಅಂತ ಹೇಳಿ ಇದನ್ನು ದೂಜ್ ಶ್ರಾದ್ದ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ತೃತೀಯ ಶ್ರಾದ್ದ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ತೃತೀಯ ತಿಥಿಯೆಂದು ಯಾರು ಮೃತರಾಗಿರ್ತಾರೆ ಈ ದಿನ ಅಂದರೆ ತೃತೀಯ ಶ್ರಾದ್ದದ ದಿನ ಒಂದು ಆಚರಣೆಯನ್ನು ಮಾಡಲಾಗುತ್ತೆ. ಚತುರ್ಥಿ ಶ್ರಾದ್ದವನ್ನು ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷದ ಚತುರ್ಥಿ ದಿನದಂದು ಯಾರು ಮೃತರಾಗಿರ್ತಾರೆ, ಹಾಗೆ ಯಾರು ವಿಶೇಷವಾಗಿ ಭರಣಿ ನಕ್ಷತ್ರದಲ್ಲಿ ಮೃತರಾಗಿರ್ತಾರೆ ಅಂಥವರಿಗೆ ಈ ದಿನ ಶ್ರಾದ್ದವನ್ನು ಮಾಡೋದ್ರಿಂದ ಅವರ ಆತ್ಮಕ್ಕೆ ಮೋಕ್ಷ ದೊರಕುತ್ತೆ ಅಂತ ಹೇಳಿ ಚತುರ್ಥಿ ತಿಥಿಯೆಂದು ಅಂದರೆ ಚತುರ್ಥಿ ಶ್ರಾದ್ದದಂದು ಆಚರಣೆಯನ್ನು ಮಾಡಲಾಗುತ್ತೆ. ಇನ್ನು ಪಂಚಮಿ ಶ್ರಾದ್ದವನ್ನು ಶುಕ್ಲ ಹಾಗೆ ಕೃಷ್ಣ ಪಕ್ಷದ ಪಂಚಮಿ ತಿಥಿಯಲ್ಲಿ ಯಾರು ಮೃತರಾಗಿರ್ತಾರೆ ಅವರಿಗೆ ಈ ಶ್ರಾದ್ದವನ್ನು ಮಾಡಲಾಗುತ್ತೆ. ಹಾಗೆ ಈ ದಿನವನ್ನು ಕುನ್ವಾರ ಪಂಚಮಿ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಷಷ್ಠಿ ದಿನ ಶ್ರಾದ್ದವನ್ನು ಮಾಡೋದು ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷದ ಷಷ್ಠಿ ತಿಥಿಯಲ್ಲಿ ಯಾರು ಮೃತರಾಗಿರ್ತಾರೆ ಅವರಿಗೆ ಷಷ್ಠಿ ತಿಥಿಯೆಂದು ಶ್ರಾದ್ದವನ್ನು ಮಾಡ್ತಾರೆ. ಇನ್ನು ಸಪ್ತಮಿ ತಿಥಿ, ಸಪ್ತಮಿ ಶ್ರಾದ್ದ ಇದು ಕನ್ಯಾ ಸಂಕ್ರಮಣದಲ್ಲಿ ಹಾಗೆ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ಸಪ್ತಮಿ ತಿಥಿಯಲ್ಲಿ ಯಾರು ಮೃತರಾಗಿರ್ತಾರೆ ಅವರಿಗೆ ಈ ಸಪ್ತಮಿ ದಿನ ಒಂದು ಶ್ರಾದ್ದವನ್ನು ಮಾಡಬೇಕು. ಇನ್ನು ಅಷ್ಟಮಿಯ ಒಂದು ಶ್ರಾದ್ದ ಮಧ್ಯಾಷ್ಟಮಿ ಶ್ರಾದ್ದ ಅಂತಾರೆ. ಹಾಗೆ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಲ್ಲಿ ಯಾರು ಮೃತರಾಗಿರ್ತಾರೆ ಅವರಿಗೆ ಈ ದಿನ ಅಷ್ಟಮಿ ಒಂದು ಶ್ರಾದ್ದದ ದಿನ ಮಾಡಬೇಕಾಗುತ್ತೆ. ಇನ್ನು ನವಮಿ ಅವಿಧವಾ ನವಮಿ ಅಂತ ಕೂಡ ಹೇಳ್ತಾರೆ. ಹಾಗೆ ವ್ಯತಿಪಾತ ಶ್ರಾದ್ದ ಅಂತ ಕೂಡ ಹೇಳ್ತಾರೆ. ಈ ದಿನ ಅದರಲ್ಲೂ ವಿಶೇಷವಾಗಿ ಈ ದಿನ ತಾಯಿಯ ಶ್ರಾದ್ದವನ್ನು ಮಾಡಲು ಅತ್ಯಂತ ಶ್ರೇಷ್ಠವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನವನ್ನು ಅವಿಧವಾ ನವಮಿ ಅಂತ ಕೂಡ ಕರೆಯಲಾಗುತ್ತೆ. ಅಂದರೆ ಈ ದಿನ ತಂದೆ ಜೀವಂತವಾಗಿ ಇದ್ದು ತಾಯಿ ಇಲ್ಲದವರಿಗೆ ಮಾತ್ರವೇ ಇದು ಮೀಸಲಾಗಿರುವಂಥ ಒಂದು ಶ್ರಾದ್ದದ ದಿನ ಅಂತಲೇ ಹೇಳಬಹುದು. ಇನ್ನು ದಶಮಿಯ ಶ್ರಾದ್ದ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ದಶಮಿ ತಿಥಿಯಲ್ಲಿ ಯಾರು ಮೃತರಾಗಿರ್ತಾರೆ ಅವರಿಗೆ ದಶಮಿ ತಿಥಿಯೆಂದು ಶ್ರಾದ್ದವನ್ನು ಮಾಡಬೇಕು. ಇನ್ನು ಏಕಾದಶಿಯಲ್ಲಿ ಯತಿ ಮಹಾಲಯ ಅಂತ ಕೂಡ ಈ ದಿನವನ್ನು ಹೇಳಲಾಗುತ್ತೆ. ಹಾಗೆ ಈ ದಿನವನ್ನು ವಿಶೇಷವಾಗಿ ಯತಿಗಳಿಗೆ ಮೀಸಲಾಗಿರಿಸಿದಂಥ ದಿನ ಆಗಿದೆ. ಅಂದರೆ ಯತಿಗಳಿಗೆ ಆಚರಣೆ ಅಂದರೆ ಅವರಿಗೆ ಒಂದು ಶ್ರಾದ್ದವನ್ನು ಮಾಡೋಕ್ಕೆ ಇದು ಬಹಳ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶಿ ದಿನ ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷದ ದ್ವಾದಶಿ ತಿಥಿಯಲ್ಲಿ ಯಾರು ಮೃತರಾಗಿರ್ತಾರೆ ಅವರಿಗೆ ಈ ದಿನ ಶ್ರಾದ್ದವನ್ನು ಮಾಡಬೇಕು. ಇನ್ನು ತ್ರಯೋದಶಿ ದಿನ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ತ್ರಯೋದಶಿ ಅಥವಾ ವಿಶೇಷವಾಗಿ ಹೇಳೋದಾದರೆ ಮಖ ನಕ್ಷತ್ರದಲ್ಲಿ ಯಾರು ಮೃತರಾಗಿರ್ತಾರೆ ಅವರಿಗೆ ಶ್ರಾದ್ದವನ್ನು ಮಾಡೋದ್ರಿಂದ ಪುಣ್ಯ ಲಭಿಸುತ್ತೆ ಅಂತ ಹೇಳಿ ಈ ತ್ರಯೋದಶಿಯಲ್ಲಿ ಆಚರಣೆಯನ್ನು ಮಾಡಲಾಗುತ್ತೆ. ಅಂದರೆ ತ್ರಯೋದಶಿ ಶ್ರಾದ್ದದಲ್ಲಿ ಆಚರಣೆಯನ್ನು ಮಾಡಲಾಗುತ್ತೆ ಯಾರು ಮಖ ನಕ್ಷತ್ರದಲ್ಲಿ ಮೃತರಾಗಿರ್ತಾರೆ ಅವರಿಗೆ. ಇನ್ನು ಚತುರ್ದಶಿಯ ಒಂದು ಶ್ರಾದ್ದ, ಚತುರ್ದಶಿ ತಿಥಿಯಲ್ಲಿ ಶ್ರಾದ್ದ, ಈ ದಿನವನ್ನು ಘಾತ ಚತುರ್ದಶಿ ಅಂತ ಕೂಡ ಕರೆಯಲಾಗುತ್ತೆ. ಹಾಗೆ ಈ ದಿನದಂದು ಅಪಘಾತಗಳಲ್ಲಿ ಮೃತರಾದವರಿಗೆ ಅಂದರೆ ಆಕ್ಸಿಡೆಂಟ್ ಆಗಿ ಸಾವನ್ನಪ್ಪಿರೋರಿಗೆ, ಹಾಗೆ ಶಸ್ತ್ರಾಸ್ತ್ರಗಳಲ್ಲಿ ಒಂದು ಹತರಾದವರಿಗೆ ಈ ದಿನ ಮಾತ್ರ ಮೀಸಲು ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರು ಆಕ್ಸಿಡೆಂಟ್ಗಳಲ್ಲಿ ತೀರ್ಕೊಂಡಿರ್ತಾರೆ ಅಂಥವರಿಗೆ ಚತುರ್ದಶಿ ಒಂದು ಆಚರಣೆ, ಚತುರ್ದಶಿ ಶ್ರಾದ್ದವನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ಅವರಿಗೆ ಮಾತ್ರ ಮೀಸಲಾಗಿರುವಂಥ ಒಂದು ದಿನ ಆಗಿದೆ. ಇನ್ನು ಕಡೆಯದಾಗಿ ಮಹಾಲಯ ಅಮವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಾತಾಮಹ ಶ್ರಾದ್ದ ಅಂತ ಹೇಳ್ತಾರೆ. ಯಾರು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ಹುಣ್ಣಿಮೆಯ ದಿನದಂದು ಮೃತರಾದವರಿಗೆ, ಹಾಗೆ ಇದರ ಜೊತೆ ಈ ದಿನ ಯಾರೇ ಅಂದರೆ ಕುಟುಂಬದಲ್ಲಿ ಮೃತರಾದಂಥ ಎಲ್ಲ ಪೂರ್ವಜರಿಗೂ ಆಗಿರ್ಬೋದು, ಹಾಗೆ ತಮ್ಮ ಮಿತ್ರರಿಗೆ ಆಗಿರಬಹುದು, ಜೊತೆಗೆ ಸಾಕು ಪ್ರಾಣಿ ಎಲ್ಲರಿಗೂ ಕೂಡ ಶ್ರಾದ್ದವನ್ನು ಮಾಡೋಕ್ಕೆ ಬಹಳ ಸೂಕ್ತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಇದೇ ಒಂದು ಕಾರಣದಿಂದ ಈ ದಿನವನ್ನು ಸರ್ವಪಿತೃ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ಹಾಗಾಗಿ ಯಾರೇ ಅಂದರೆ ನಿಮಗೆ ಗೊತ್ತಿರೋರಾಗಿರ್ಬೋದು ಅಥವಾ ಎಲ್ಲರಿಗೂ ಒಂದು ಸದ್ಗತಿ ದೊರಕಲಿ ಅಂತ ಈ ಸರ್ವಪಿತೃ ಅಮಾವಾಸ್ಯೆಯಲ್ಲಿ ಬೇಕಿದ್ರೆ ಯಾವುದೇ ಒಂದು ತಿಥಿ ನಕ್ಷತ್ರ ಏನೂ ಗೊತ್ತಿಲ್ಲದೆ ಇದ್ರೂ ಕೂಡ ಶ್ರಾದ್ದ ಕಾರ್ಯವನ್ನು ಹಾಗೆ ಪಿಂಡ ಪ್ರದಾನವನ್ನು ಮತ್ತು ಎಡೆ ಇಡೋದನ್ನು ನೀವು ಮಾಡ್ಕೊಳ್ಬಹುದು. ಹಾಗಿದ್ರೆ ನಾನು ಮೊದಲನೇ ಪ್ರತಿಪಾದ ತಿಥಿಯಿಂದ ಕೂಡ ಮಹಾಲಯ ಅಮಾವಾಸ್ಯೆವರೆಗೂ ಕೂಡ ಯಾರಿಗೆ ಯಾವ ರೀತಿ ಮೃತಪಟ್ಟವರಿಗೆ ಒಂದು ನಾವು ಶ್ರಾದ್ದವನ್ನು ಮಾಡೋಕ್ಕೆ ಒಂದು ದಿನ ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ಇದೇ ಪ್ರಕಾರವಾಗಿ ಒಂದು ಶ್ರಾದ್ದ ಕಾರ್ಯವನ್ನು ಮಾಡ್ತಿದ್ದೀರಾ ಅಂತ ನೋಡಿ. ಇನ್ನು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಅಕ್ಟೋಬರ್ ಎರಡನೇ ತಾರೀಕು ಅಮಾವಾಸ್ಯೆ ಇದೆ ಮತ್ತು ಸೂರ್ಯಗ್ರಹಣ ಇದೆ, ನಾವು ಮಾಡಬಾರ್ದಾ ಮಾಡಬಹುದಾ ಹೇಳಿ, ಅಂದರೆ ಕಾರ್ಯವನ್ನು ಮಾಡಬಹುದಾ ಮಾಡಬಾರ್ದಾ ಅಂತ ಹೇಳಿ ಅಂತ ಪ್ರಶ್ನೆಯನ್ನು ಕೇಳಿದರು. ಅಕ್ಟೋಬರ್ ಎರಡನೇ ತಾರೀಕು ಅಮಾವಾಸ್ಯೆ ಸೂರ್ಯಗ್ರಹಣ, ಯಾಕಂದರೆ ಸೂರ್ಯಗ್ರಹಣ ಬರೋದೇ ಅಮಾವಾಸ್ಯೆಯಲ್ಲಿ, ಹಾಗೆ ಚಂದ್ರಗ್ರಹಣ ಬರೋದು ಹುಣ್ಣಿಮೆಯಲ್ಲಿ. ಹಾಗಾಗಿ ಅಮಾವಾಸ್ಯೆ ಗ್ರಹಣ ಇರೋದು ಅಂತ ಏನು ವಿಶೇಷ ಅಂತಲ್ಲ. ಇನ್ನು ಅಕ್ಟೋಬರ್ ಎರಡನೇ ತಾರೀಕು ಗ್ರಹಣ ಇದ್ದರೂ ಕೂಡ ನಮ್ಮ ದೇಶದಲ್ಲಿ ಇಲ್ಲ, ಯಾಕಂದರೆ ಸೌತ್ ಅಮೇರಿಕಾ ಹಾಗೆ ಅರ್ಜೆಂಟೈನಾ ದೇಶಗಳಲ್ಲಿ ಇರೋದ್ರಿಂದ ನಮ್ಮ ಭಾರತದಲ್ಲಿ ಸೂರ್ಯಗ್ರಹಣದ ಆಚರಣೆ ಇಲ್ಲ. ಹಾಗೆ ನಾಳೆ ಒಂದು ಸಂಭವಿಸುವಂಥ ಚಂದ್ರಗ್ರಹಣದ ಒಂದು ಆಚರಣೆ ಕೂಡ ನಮ್ಮಲ್ಲಿ ಇಲ್ಲ. ಹಾಗಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮಗೆ ಎರಡೂ ಗ್ರಹಣಗಳು ಕೂಡ ಗೋಚರಿಸಲ್ಲ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದ ಆಚರಣೆಯನ್ನು ಯಾಕೆ ಮಾಡಬೇಕು, ಹಾಗೆ ಯಾವ ದಿನ ಮೃತಪಟ್ಟವರಿಗೆ ನಾವು ಯಾವ ಒಂದು ಶ್ರಾದ್ದದ ದಿನ ಆಚರಣೆಯನ್ನು ಮಾಡಬೇಕು, ಜೊತೆಗೆ ಅಮಾವಾಸ್ಯೆ ಎಂದು ಅಂದರೆ ಮಹಾಲಯ ಅಮಾವಾಸ್ಯೆಯಂದು ಗ್ರಹಣ ಇದೆಯಾ ಇಲ್ವಾ, ಆಚರಣೆಯನ್ನು ಮಾಡ್ಬೋದಾ, ಎಲ್ಲದರ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಪಕ್ಷವನ್ನು ಮಾಡದೆ ಹೋದರೆ ಪಿತೃದೋಷ ಬರುತ್ತಾ ಅಥವಾ ಪಿತೃದೋಷ ಯಾಕೆ ಬರುತ್ತೆ ಮತ್ತು ಪಿತೃದೋಷಕ್ಕೆ ನಾವು ಈ ಪಕ್ಷ ಮಾಸದಲ್ಲಿ ನಾವು ಹೇಗೆ ಸುಲಭವಾಗಿ ಪರಿಹಾರವನ್ನು ಮಾಡ್ಕೊಳ್ಬಹುದು, ಎಲ್ಲದರ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಕೂಡ ವಿಡಿಯೋನ ಮಿಸ್ ಮಾಡಬೇಡಿ. ಇನ್ನು ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.